ನಮಸ್ಕಾರ ಸ್ನೇಹಿತರೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮ್ದಾ ನಮ್ಮ ಕೂದಲಿನ ಆರೋಗ್ಯ ನಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಿಕ್ಕೆ ನಾನಿವತ್ತು ಮುದ್ರೆಯನ್ನ ತಿಳಿಸ್ತಾ ಇದ್ದೀನಿ ಈ ಯೋಗ ಮುದ್ರೆಯಿಂದ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಹೆಂಗಾಗುತ್ತೆ ಪಿಂಪಲ್ಸ್ ಕ್ಲಿಯರ್ ಆಗುತ್ತೆ ಮತ್ತೆ ಯಾವಾಗ್ಲೂ ಡ್ರೈ ಆಗುವಂತದ್ದು ಮತ್ತೆ ಬೇಗ ಚರ್ಮದಲ್ಲಿ ಸುಕ್ಕು ರಿಂಕಲ್ಸ್ ಕೂದಲು ಉದ್ರೋ ಸಮಸ್ಯೆ ಬಿಳಿ ಕೂದಲಿನ ಸಮಸ್ಯೆ ಕೂದಲು ಜಾಸ್ತಿ ಉದುರುತಾ ಇರುತ್ತೆ ಅದೆಲ್ಲವನ್ನ ತಡೆಗಟ್ಟೋದಕ್ಕೆ ಈ ಮುದ್ರೆಯನ್ನ ನೀವು ಪ್ರತಿ ದಿನ ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ನಿಮ್ಮ ಕೂದಲಿನ ಮತ್ತೆ ಚರ್ಮದ ಆರೋಗ್ಯವನ್ನ ನೀವು ಕಾಪಾಡಿಕೊಳ್ಳಲೇಬೇಕು ಅಂತಂದ್ರೆ ಈ ಎರಡು ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ ತುಂಬಾ ಸರಳವಾಗಿದೆ ಈ ಮುದ್ರೆಗಳ ಬಗ್ಗೆ ಆಲ್ರೆಡಿ ನಾನು ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಈ ಮುದ್ರೆಗಳಿಂದ ಕೂದಲಿನ ಮತ್ತೆ ಚರ್ಮದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು ಅಂತ ತಿಳಿಸ್ತಾ ಇದೀನಿ ಮೊದಲನೇ ಮುದ್ರೆ ಯಾವ್ದಪ್ಪ ಅಂತಂದ್ರೆ ಪೃಥ್ವಿ ಮುದ್ರೆ ನೋಡಿ ನಿಮ್ಮ ಹೆಬ್ಬೆರಳಿನ ತುದಿಗೆ ಉಂಗುರದ ಬೆರಳಿನ ತುದಿಯನ್ನ ತಾಪಿಸ್ಬೇಕು ಈ ರೀತಿ ನೋಡಿ ಹೆಬ್ಬೆರಳು ಉಂಗುರದ ಬೆರಳು ಈ ರೀತಿ ನೀವು ಆರಾಮವಾಗಿ ನಿಮ್ಮ ತೊಡೆಯ ಮೇಲೆ ರೀತಿ ಇಟ್ಕೊಂಡು ಐದು ನಿಮಿಷ ಇದನ್ನ ಪ್ರಾಕ್ಟೀಸ್ ಮಾಡಬೇಕು ಧ್ಯಾನ ಮಾಡ್ಬೇಕಾದ್ರೆ ಕೂಡ ಮಾಡಬಹುದು ಟ್ರಾವೆಲ್ ಮಾಡ್ಬೇಕಾದ್ರೂ ಕೂಡ ಮಾಡಬಹುದು ಟಿವಿ ನೋಡ್ಕೊಂಡು ಸುಮ್ನೆ ಹಾಗೆ ಕೂತ್ಕೊಂಡಿರ್ಬೇಕಾದ್ರೂ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬಹುದು ಸ್ನೇಹಿತರೆ ಐದು ನಿಮಿಷಗಳ ಕಾಲ ಪೃಥ್ವಿ ಮುದ್ರೆಯನ್ನ ಮಾಡಿದ ತಕ್ಷಣವೇ ನೀವು ವರುಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ನಿಮ್ಮ ಹೆಬ್ಬೆರಳಿನ ತುದಿಗೆ ನಿಮ್ಮ ಕಿರುಬೆರಳಿನ ತುದಿಯನ್ನ ತಾಕಸ್ಬೇಕು ಈ ರೀತಿ ಮತ್ತೆ ಐದು ನಿಮಿಷಗಳ ಕಾಲ ಪೃಥ್ವಿ ಮುದ್ರೆ ಐದು ನಿಮಿಷ ವರುಣ ಮುದ್ರೆ ಐದು ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡೋದ್ರಿಂದ ಪಿಂಪಲ್ಸ್ ಎಲ್ಲ ಕ್ಲಿಯರ್ ಆಗತ್ತೆ ಸ್ನೇಹಿತರೆ ನಿಮ್ಮ ಸ್ಕಿನ್ ತುಂಬಾನೇ ಹೆಲ್ದಿ ಆಗತ್ತೆ ಸ್ಕಿನ್ ಗ್ಲೋ ಆಗತ್ತೆ ತುಂಬಾ ಜನಕ್ಕೆ ಪಿಂಪಲ್ಸ್ ಬರ್ತಾನೆ ಇರುತ್ತೆ ಪದೇ ಪದೇ ಪಿಂಪಲ್ಸ್ ಆಗ್ತಾನೆ ಇರುತ್ತೆ ಅದು ನಿವಾರಣೆ ಆಗ್ಬೇಕು ಅಂದ್ರೆ ಈ ಎರಡು ಮುದ್ರೆಯನ್ನ ಒಟ್ಟಿಗೆ ಐದೈದು ನಿಮಿಷ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಆದ್ರೂ ಪಿಂಪಲ್ಸ್ ಕಡಿಮೆ ಆಗ್ತಿಲ್ಲ ತುಂಬಾನೇ ಪಿಂಪಲ್ಸ್ ಬರ್ತಾ ಇದೆ ಅಂದ್ರೆ ಇನ್ನೂ ಒಂದು ಮುದ್ರೆಯನ್ನ ನೀವು ಆಡ್ ಮಾಡ್ಕೊಳ್ಬಹುದು ಅದು ಸಮಾನ ಮುದ್ರೆ ನೋಡಿ ಈ ಐದು ಬೆರಳುಗಳನ್ನ ಈ ರೀತಿ ಇಟ್ಕೋಬೇಕು ನೋಡಿ ಈ ರೀತಿ ಇದು ಸಮಾನ ಮುದ್ರೆ ಇದನ್ನ ಇಟ್ಕೊಂಡು ಒಂದು ಮೂರ್ ನಿಮಿಷ ಹಾಗೆ ಕುತ್ಕೋಬೇಕು ಒಂದು ಮೂರು ನಿಮಿಷಗಳ ಕಾಲ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕು ಕೈಗಳನ್ನ ನೀಟಾಗಿ ಆಗಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿರ್ಬೇಕು ನೀವು ನೋಡಿ ಈ ಮುದ್ರೆ ಮಾಡ್ಬೇಕಾದ್ರೆ ಸಮಾನ ಮುದ್ರೆ ಈ ರೀತಿ ಇಟ್ಕೊಂಡು ಆರಾಮ್ ಹೋಗಿ ಕೂತ್ಕೊಳ್ಳಿ ಮೂರು ನಿಮಿಷ ಆಗಿದ ತಕ್ಷಣ ಯಾವ ಜಾಗದಲ್ಲಿ ನಿಮ್ಗೆ ಪಿಂಪಲ್ಸ್ ಜಾಸ್ತಿ ಬರುತ್ತೆ ಆ ಜಾಗಕ್ಕೆ ಈ ರೀತಿ ನೀವು ಟಚ್ ಮಾಡ್ಬೇಕು ನೋಡಿ ಹೀಗೆ ಈ ರೀತಿ ಎಲ್ಲಿ ಪಿಂಪಲ್ಸ್ ಬರುತ್ತೆ ಆ ಜಾಗಕ್ಕೆ ಈ ಮುದ್ರೆಯನ್ನ ಹಿಡಿದು ಈ ರೀತಿ ಪ್ರೆಸ್ ಮಾಡ್ಬೇಕು ತುಂಬಾ ಜಾಸ್ತಿ ಪಿಂಪಲ್ಸ್ ಏನ್ ಮಾಡಿದ್ರು ಹೋಗ್ತಾ ಇಲ್ಲ ಅಂದ್ರೆ ಈ ಮುದ್ರೆಯನ್ನ ಕೂಡ ನೀವು ಪೃಥ್ವಿ ಮುದ್ರೆ ಮತ್ತೆ ವರ್ಣ ಮುದ್ರೆ ಜೊತೆ ಆಡ್ ಮಾಡ್ಕೊಳ್ಬಹುದು ಇಲ್ಲಾಂದ್ರೆ ಬೇಕಾಗಲ್ಲ ತುಂಬಾ ಪಿಂಪಲ್ಸ್ ಇದೆ ಅಂತಂದ್ರೆ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ ಖಂಡಿತ ಇದರಿಂದ ಕೂಡ ಒಳ್ಳೆ ರಿಸಲ್ಟ್ ಸಿಗತ್ತೆ ನೋಡಿ ಈ ರೀತಿ ಎಲ್ಲಿ ನಿಮ್ಗೆ ಪಿಂಪಲ್ಸ್ ಇರುತ್ತೆ ಆ ಜಾಗಕ್ಕೆ ಈ ರೀತಿ ನೀವು ಈ ಮುದ್ರೆಯಿಂದ ಇನ್ನೊಂದು ಪ್ರಯೋಜನ ಏನಂದ್ರೆ ಈ ಮುದ್ರೆಯನ್ನ ಹೀಗೆ ಇಟ್ಕೊಂಡು ಐದು ನಿಮಿಷಗಳ ಕಾಲ ಕೂತ್ಕೊಂಡು ನಿಮ್ಮ ದೇಹದ ಯಾವುದೇ ಜಾಗದಲ್ಲಿ ನೋವಿದ್ರೆ ಅಥವಾ ತಲೆ ನೋವಿರುತ್ತೆ ಹೊಟ್ಟೆ ನೋವಿರುತ್ತೆ ಕಾಲಲ್ಲೇನೋ ನೋವಿರುತ್ತೆ ಆ ಜಾಗದ ನೋವು ಕಡಿಮೆ ಆಗ್ಬೇಕು ಅಂದ್ರೆ ಈ ಮುದ್ರೆಯನ್ನ ಇಟ್ಕೊಂಡಿರ್ತೀವಿ ಅಲ್ಲ ಐದ್ ನಿಮಿಷ ಐದ್ ನಿಮಿಷ ಆಗಿದ ನಂತರ ಈ ರೀತಿ ಟಚ್ ಮಾಡ್ಬೇಕು ಆ ಜಾಗಕ್ಕೆ ತುಂಬಾ ಜನಕ್ಕೆ ಮೈಗ್ರೇನ್ ತಲೆನೋವಿರುತ್ತೆ ಟೆನ್ಷನ್ ಇಂದ ತಲೆನೋವು ಬಂದಿರುತ್ತೆ ಅಂತ ಟೈಮಲ್ಲಿ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಈ ರೀತಿ ಟಚ್ ಮಾಡೋದ್ರಿಂದ ಮುದ್ರೆಯನ್ನ ಐದ್ ನಿಮಿಷ ಪ್ರಾಕ್ಟೀಸ್ ಮಾಡಿ ನಂತರ ಈ ರೀತಿ ಟಚ್ ಮಾಡೋದ್ರಿಂದ ತಲೆನೋವು ಕೂಡ ಏನಾದ್ರೂ ನೋವಿದ್ರೆ ಅದು ಕೂಡ ಮಾಯ ಆಗತ್ತೆ ಪಿಂಪಲ್ಸ್ ಇದ್ರೂ ಕೂಡ ಪ್ರಾಕ್ಟೀಸ್ ಮಾಡಬಹುದು ದೇಹದ ಯಾವುದೇ ಜಾಗದಲ್ಲಿ ನೋವಿದ್ರೂ ಕೂಡ ಪ್ರಾಕ್ಟೀಸ್ ಮಾಡಬಹುದು ಈ ಮುದ್ರೆಗಳಿಗೆ ಅಷ್ಟೊಂದು ಎನರ್ಜಿ ಇದೆ ಸ್ನೇಹಿತರೆ ಇದ್ರ ಜೊತೆಗೆ ಹೆಚ್ಚು ನೀರನ್ನ ಕುಡೀರಿ ಒಳ್ಳೆ ಫುಡ್ ಅನ್ನ ತಗೊಳ್ಳಿ ಹೆಲ್ದಿ ಫುಡ್ ಅನ್ನ ತಗೊಳ್ಳಿ ಪ್ರತಿದಿನ ರಾತ್ರಿ ಮಲ್ಕೋದಕ್ಕಿಂತ ಮುಂಚೆ ಮುಖವನ್ನ ನೀಟಾಗಿ ವಾಶ್ ಮಾಡಿ ಮಾಯಿಶ್ಚರೈಸರ್ ಅಥವಾ ಯಾವ್ದಾದ್ರು ಅಲೋವೆರಾ ಜೆಲ್ ನಿಮ್ಗೆ ಯಾವುದು ಸೂಟ್ ಆಗುತ್ತೆ ಅದನ್ನ ಅಪ್ಲೈ ಮಾಡಿ ಮಲ್ಕೋಬಹುದು ಯಾವುದೇ ರೀತಿಯ ಫೇರ್ನೆಸ್ ಕ್ರೀಮ್ ನೆಲ್ಲ ಅಪ್ಲೈ ಮಾಡಿ ಮಲ್ಕೊಳ್ಳೋದ್ರಿಂದ ಸ್ಕಿನ್ ಹಾಳಾಗುತ್ತೆ ಇನ್ನಷ್ಟು ಸ್ಕಿನ್ ಹಾಳಾಗುತ್ತೆ ಪ್ರತಿದಿನ ರಾತ್ರಿ ಮುಖವನ್ನ ವಾಶ್ ಮಾಡಿ ಮಲ್ಕೊಳ್ಳಿ ಆಗ ನಿಜವಾಗ್ಲೂ ನಮ್ಮ ಸ್ಕಿನ್ ತುಂಬಾನೇ ಹೆಲ್ದಿ ಆಗುತ್ತೆ ಜೊತೆಗೆ ಒಳ್ಳೆ ಫುಡ್ ಅನ್ನ ತಗೊಳ್ಳಿ ಜೊತೆಗೆ ನಾವು ಕೂಡ ಒಂದು ಫೇಸ್ ಪ್ಯಾಕ್ ಕೂಡ ಪ್ರಿಪೇರ್ ಮಾಡಿದ್ವಿ ಪಿಗ್ಮೆಂಟೇಶನ್ ಮತ್ತೆ ಪಿಂಪಲ್ಸ್ ಮತ್ತೆ ಸ್ಕಿನ್ ಗ್ಲೋ ಆಗತ್ತೆ ಅದನ್ನ ಕೂಡ ನೀವು ಪರ್ಚೇಸ್ ಮಾಡಬಹುದು ಏನಾದ್ರು ಪರ್ಚೇಸ್ ಮಾಡಬೇಕು ನಮ್ಮ ಪ್ರಾಡಕ್ಟ್ ಅನ್ನ ಹೇರ್ ಆಯಿಲ್ ಅಥವಾ ಏನು ಫೇಸ್ ಪ್ಯಾಕ್ ಅನ್ನ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂತ ನಂಬರ್ ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ ಥ್ಯಾಂಕ್ ಯು ಹಾಗೆ ಈ ಮುದ್ರೆಯನ್ನ ಯಾವುದೇ ಸಮಯದಲ್ಲಿ ಬೇಕಿದ್ರು ಮಾಡಬಹುದು ಯಾವ ಟೈಮ್ ಅಲ್ಲಿ ಮಾಡಬೇಕು ಅನ್ನೋದು ತುಂಬಾ ಜನಕ್ಕೆ ಡೌಟ್ ಇರುತ್ತೆ ಯಾವ ಟೈಮ್ ಫ್ರೀ ಇರುತ್ತೋ ನಿಮ್ಗೆ ಅವಾಗ ಮಾಡಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಿದ್ರೆ ತುಂಬಾನೇ ಪ್ರಯೋಜನ ಸಿಗುತ್ತೆ ಟೈಮ್ ಸಿಕ್ಕಿಲ್ವಾ ತಲೆ ಕೆಡಿಸ್ಕೊಳ್ಬೇಡಿ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಪ್ರಾಕ್ಟೀಸ್ ಮಾಡಿ